ಎಲ್ಲರಿಗೂ welcome back to my channel. ನಾನು ಸ್ಪರ್ಶ, ನಿಮ್ಮ spiritual bestie from a small South Indian town. ಇವತ್ತು ನಾನು ನಿಮ್ಮೆಲ್ಲರಿಗೂ ಕೂಡ ಮೇ ತರ್ಟಿಯತ್ತರ ಬಗ್ಗೆ ಹೇಳೋದಕ್ಕೆ ಬಂದಿದ್ದೀನಿ. ತುಂಬಾ ಒಂದು ಪವರ್ಫುಲ್ ಡೇ ಆಗಿರುತ್ತೆ ನಮ್ಮ ಆಸ್ಟ್ರಾಲಜಿಲಿ, which will bring changes. ನಿಮ್ಮ ಜೀವನದಲ್ಲಿ ಒಂದು ದೊಡ್ಡ ಚೇಂಜಸ್ ತರುತ್ತೆ, ಕ್ಲಾರಿಟಿ ತೊಗೊಂಬರ್ತಾ ಇದೆ, ಆ್ಯಂಡ್ ಆಲ್ಸೋ ನಿಮ್ಮ ಲೈಫಲ್ಲಿ ಒಂದು ಎನರ್ಜಿ, ಒಳ್ಳೆ ಎನರ್ಜಿನ ಮ್ಯಾನಿಫೆಸ್ಟ್ ಮಾಡ್ತಾ ಇದೆ. So watch till the end and get ready to align with the universe. So first of all ಏನಾಗುತ್ತೆ ಮೇ ಮೂವತ್ತರಲ್ಲಿ? ಆ್ಯಕ್ಚುಲಿ ಪ್ಲ್ಯಾನೆಟ್ಸ್ಗಳು ಏನಿದೆ ಅದು ಅಲೈನ್ಮೆಂಟಲ್ಲಿ ಬರ್ತಾ ಇದೆ. ಯಾವಾಗ್ಲೂ ನೀವು ಸೂರ್ಯನ ಸುತ್ತ ಗ್ರಹಗಳನ್ನ ಸುತ್ತೋದು ನೋಡಿರ್ತೀರ. ಆದರೆ ಮೇ ಮೂವತ್ತರ ದಿನ ಎಲ್ಲ ಪ್ಲ್ಯಾನೆಟ್ಸ್ಗಳು, ಎಲ್ಲ ಗ್ರಹಗಳು ಒಂದು ಸಾಲಾಗಿ ಬರ್ತಾ ಇದ್ದಾವೆ. ಈ ಒಂದು ಅಲೈನ್ಮೆಂಟ್ ಏನಿತ್ತು ನಿಮಗೆ ಅದು ಮಹಾಭಾರತದ ಕಾಲದಲ್ಲಿ ನಡೆದಿತ್ತು. ಆವಾಗ ದೊಡ್ಡ ದೊಡ್ಡ ಯುದ್ಧಗಳಾಯಿತು because of this planetary alignment ಅನ್ನೋ ಅಂತಲೂ ಹೇಳ್ಬೋದು. ಸೊ ಈಗಲೂ ಕೂಡ ಈ ಒಂದು ಅಲೈನ್ಮೆಂಟಿಂದ ನಮ್ಮ ಸೈಡ್ ಅಂತಂದರೆ ಒಂದು ದೊಡ್ಡ ಯುದ್ಧಗಳು ನಡೆಯೋದಿರ್ಬೋದು, ಒಂದು ದೊಡ್ಡ ಚೇಂಜಸ್ಗಳಾಗಿರ್ಬೋದು, ಸುನಾಮಿ ಆ್ಯಂಡ್ ಅರ್ತ್ಕ್ವೇಕ್ ಈ ಥರ ಎಲ್ಲ ಸ್ವಲ್ಪ ನೋಡ್ತೀರ ಅಂತಾರೆ, ನ್ಯಾಚುರಲ್ ಡಿಸಾಸ್ಟರ್ಸ್ಗಳನ್ನ ಸ್ವಲ್ಪ ಕಂಡು ಬರುತ್ತೆ. ಆ್ಯಂಡ್ ಆಲ್ಸೋ ನಮ್ಮ ಜೀವನದಲ್ಲೂ ಕೂಡ ಸ್ವಲ್ಪ ಚೇಂಜಸ್, ಒಂದು ಹೆವಿ ಎನರ್ಜಿ ಅನ್ನೋದು ನಮ್ಮ ಲೈಫ್ಗೆ ಎಂಟರ್ ಆಗುತ್ತೆ, ಓಕೆನಾ? So let's start with a planetary position. ಅಂತಂದರೆ ಮೇ ತರ್ಟಿಯತ್ಗೆ ಯಾವ್ಯಾವ ಪ್ಲ್ಯಾನೆಟ್ಸ್ ಎಲ್ಲೆಲ್ಲಿ ಪೊಸಿಷನ್ ಆಗ್ತಾ ಇದೆ ಅಂತ ಫಸ್ಟು ಚೆಕ್ ಮಾಡೋಣ. ಸೊ ಫಸ್ಟ್ ಸೂರ್ಯ ಮತ್ತು ಬುಧ ಗ್ರಹ ಏನಿದೆ ಅದು ಮಿಥುನ ರಾಶಿಗೆ ಎಂಟರ್ ಆಗ್ತಾ ಇದೆ. ಅಂದರೆ ನೀವು ತುಂಬ ಮೆಂಟಲಿ ಶಾರ್ಪ್ ಆಗ್ತೀರಾ, ಅಂತಂದರೆ ತುಂಬ ಬುದ್ಧಿವಂತರಾಗ್ತೀರಾ, ಸ್ವಲ್ಪ ಚುರುಕ್ತನ ಬರುತ್ತೆ, ಮಾತುಗಳು ಜಾಸ್ತಿ ಆಡ್ತೀರಾ, ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ. ಆ್ಯಂಡ್ ಆಲ್ಸೋ ನಿಮಗೇನಾದ್ರು ಐಡಿಯಾಸ್ಗಳಿದೆ ಅದು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಒಂದು ಒಳ್ಳೆಯ ಸಮಯ ಆಗುತ್ತೆ. ಏನಾದರೂ ಕಲಿಬೇಕು ಅಂತ ಇದ್ದರೆ, ಅಕಸ್ಮಾತ್ ನೀವೇನಾದ್ರು ಒಂದು ಸ್ಟಡಿ ಪರ್ಪಸ್ಗೆ ಆಚೆ ಹೋಗಬೇಕು ಅಂತಿದ್ರೆ, ಇಲ್ಲ ನೀವು ಏನಾದ್ರು ಒಂದು ಹೊಸ ಸ್ಟಡೀಸ್ನ ನೀವು ತೊಗೊಳ್ಬೇಕು ಅಂತಿದ್ರೆ ಇದೊಂದು ಒಳ್ಳೆಯ ಸಮಯ ಆಗುತ್ತೆ. ಆ್ಯಂಡ್ ಆಲ್ಸೋ ನಿಮ್ಮ ಬಿಸ್ನೆಸ್ಸಲ್ಲಿ ಏನಾದ್ರು ಸ್ಟಾರ್ಟ್ ಮಾಡಬೇಕು, you if you want to start something new ಅಂದರೆ ತುಂಬಾ ಒಳ್ಳೆ ಟ ಸೈಮ್ ಟೈಮ್ ಆಗಿರುತ್ತೆ. ಆ್ಯಂಡ್ ಆಲ್ಸೋ ಏನಾದ್ರು ಒಂದು ಮೀಟಿಂಗ್, ತುಂಬ ಒಂದು ಇಂಪಾರ್ಟೆಂಟ್ ಕಾನ್ವರ್ಸೇಷನ್, ತುಂಬ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದ್ದರೆ ಈ ಸಮಯದಲ್ಲಿ ನಿಮಗಿದು ತುಂಬಾ ಹೆಲ್ಪ್ ಆಗುತ್ತೆ. Because ಸೂರ್ಯ ಮತ್ತು ಬುಧ ಗ್ರಹ ಮಿಥುನ ರಾಶಿಗೆ ಎಂಟರ್ ಆಗ್ತಿರೋದ್ರಿಂದ. ಚಂದ್ರ ಸಿಂಹ ರಾಶಿಗೆ ಎಂಟರ್ ಆಗ್ತಾ ಇದೆ ಅಂತಂದರೆ ಅದೊಂದು ತುಂಬ ಒಂದು ಬೋಲ್ಡ್ ಸೈನ್ ಆಗಿರೋದ್ರಿಂದ ಸಿಂಹರಾಶಿ ಇದು ನಿಮಗೆ ಕಾನ್ಫಿಡೆನ್ಸ್ ಕೊಡುತ್ತೆ, ಚರಿಷ್ಮಾ ಜಾಸ್ತಿ ಆಗುತ್ತೆ. ಆ್ಯಂಡ್ ಆಲ್ಸೋ ನಿಮ್ಮ ಒಂದು ಒಂದು ಕ್ರಿಯೇಟಿವ್ ಫೀಲ್ಡ್ಗೆ ಪುಷ್ ಮಾಡುತ್ತೆ. ಲೈಕ್ ನಿಮ್ಮ ಇರೋ ಒಂದೊಂದು ಕ್ರಿಯೇಟಿವ್ ಸೈಡ್ ಸೈಡ್ ಏನಿದೆ ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅಕಸ್ಮಾತ್ ಏನಾದ್ರು ನಿಮ್ಮ ಟ್ಯಾಲೆಂಟ್ಗಳನ್ನ ನೀವು ಹೈಡ್ ಮಾಡ್ತಾ ಇದ್ದರೆ ಈ ಒಂದು ಟೈಮ್ ನಿಮಗೆ ಶೈನ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಓಕೆನಾ? ಲೈಕ್ ನೀವು ಯಾರಿಗೂ ತೋರಿಸ್ಕೊಳ್ದಲೇ ನಿಮ್ಮ ಟ್ಯಾಲೆಂಟ್ಸ್ನ ನೀವು ಒಳಗೊಳಗಡೆನೇ ಇಟ್ಕೊಂಡಿದ್ರೆ ನಿಮ್ಮ ಟ್ಯಾಲೆಂಟ್ಸ್ಗಳೆಲ್ಲ ಆಚೆ ಬರೋ ಸಮಯ. ಲೈಕ್ ನಿಮಗೆ ಕುಕ್ಕಿಂಗ್ ಟ್ಯಾಲೆಂಟ್ ಇದ್ದರೆ, ಇಲ್ಲ ಡ್ರಾಯಿಂಗ್ ಟ್ಯಾಲೆಂಟ್ ಇದ್ದರೆ, ಇಲ್ಲ dance talent, anything it could be. So ಇವೆಲ್ಲ ಆಚೆ ಬರೋ ಸಮಯ ಆಗಿರುತ್ತೆ. ಆ್ಯಂಡ್ ಆಲ್ಸೋ ಶುಕ್ರ ಗ್ರಹ ಮೀನರಾಶಿಯಿಂದ ಮೇಷರಾಶಿಗೆ ಎಂಟರ್ ಆಗ್ತಾ ಇದೆ. ಇದೊಂದು ಶಿಫ್ಟ್ ಏನಿದೆ ಅಲ್ಲ, ನಿಮ್ಮ ಒಂದು ಏನು ಪ್ರೀತಿದು ಕನಸಿರುತ್ತೆ, ಡ್ರೀಮಿ ಲವ್ ಏನಿರುತ್ತೆ, ಅದೊಂದು ಬೋಲ್ಡ್ ಆಗ್ತಾ ಇದೆ. ಒಂದು ಪ್ಯಾಷನೇಟ್ ಎನರ್ಜಿ ಬರ್ತಾ ಇದೆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ಕೆಲವೊಬ್ಬರಿಗೆ ಒಂದು ನ್ಯೂ ರಿಲೇಷನ್ಶಿಪ್ ಎಂಟರ್ ಆಗ್ತಾ ಇದೆ, ಒಂದು ನ್ಯೂ ಪರ್ಸನ್ ಎಂಟರ್ ಆಗ್ತಾ ಇದೆ, ಒಂದು ನ್ಯೂ ರೊಮ್ಯಾಂಟಿಕ್ ಬಿಗಿನಿಂಗ್ಸ್ ಆಗ್ತಾ ಇದೆ. ಇಲ್ಲಾಂತಂದರೆ ನಿಮ್ಮ ಪಾರ್ಟ್ನರ್ಗಳ ಜೊತೆನೇ ಒಂದು ಹೊಸ ಸ್ಟೆಪ್ಸ್ಗಳನ್ನ ತಗೊಳ್ತೀರಾ. ಲೈಕ್ ಒಂದು ರಿಲೇಟೆಡ್ ಟು ಲವ್ ಅಂತ ಬರೋದಾದರೆ ಇನ್ನೂ ರಿಲೇಷನ್ಶಿಪ್ ಇಂಟೆನ್ಸ್ ಆಗುತ್ತೆ, ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿ ಆಗ್ತಾ ಹೋಗುತ್ತೆ ನಿಮ್ಮ ರಿಲೇಷನ್ಶಿಪ್. ಆ್ಯಂಡ್ ಆಲ್ಸೋ ನಿಮಗೆ ನೀವು ಸೆಲ್ಫ್ ಲವ್ ಬಗ್ಗೆ ಇನ್ನೂ ಸ್ವಲ್ಪ ಬೋಲ್ಡ್ ಸ್ಟೆಪ್ಸ್ ತಗೊಳ್ತೀರಾ. ಲೈಕ್ ನಿಮಗೆ ನೀವು ಕೇರ್ ಮಾಡ್ಕೊಳ್ಳೋದಕ್ಕೆ ಯಾವ್ಯಾವ ಥರ ಸ್ಟೆಪ್ಸ್ ಬೇಕು ಪ್ರತಿಯೊಬ್ಬರು ಒಂದೂ ನೀವು ತಗೊಳ್ತೀರಾ. It means Venus ಅಂತ ಅಂದಾಗ, ಶುಕ್ರ ಗ್ರಹ ಅಂತ ಅಂದಾಗ complete it's it's all about luxury and love, ಓಕೆನಾ? ಸೊ ಮಂಗಳ ಗ್ರಹ ಕಟಕ ರಾಶಿಗೆ ಬರ್ತಾ ಇದೆ ಅಂತಂದರೆ ನಿಮ್ಮ ಎನರ್ಜಿ ಸ್ವಲ್ಪ ಎಮೋಷ್ನಲ್ ಆಗ್ಬೋದು. ನೀವು ಕಡಿಮೆ ಎಮೋಷ್ನಲ್ ಇದ್ದರೆ ತೀರಾ ಎಮೋಷ್ನಲ್ ಆಗ್ತೀರಾ, ಇಲ್ಲ ನೀವು ಎಮೋಷನ್ಲೆಸ್ ಅಂತಾರೆ ಖಂಡಿತವಾಗ್ಲೂ ನೀವು ಸ್ವಲ್ಪ ಎಮೋಷ್ನಲ್ ಆಗ್ತೀರಾ. ಆ ಒಂದು ಚೇಂಜಸ್ ನಿಮ್ಮಲ್ಲಿ ಬರುತ್ತೆ. ಈ ಒಂದು ಎನರ್ಜಿ ಏನಿದೆ ನಿಮ್ಮನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಫ್ಯಾಮಿಲಿನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಮಾಡ್ಕೊಳ್ಳೋದು ತುಂಬ ಬೆಟರ್ ಆಗುತ್ತೆ. Because ಈ ಟೈಮಲ್ಲಿ ನಿಮಗೆ ನಿಮ್ಮ ಫ್ಯಾಮಿಲಿ ಏನಿದೆ ಅಥವಾ ನಿಮ್ಮ ಪರ್ಸನ್ ಏನಿದ್ದಾರೆ, ನಿಮ್ಮ ಪಾರ್ಟ್ನರ್ ಏನಿದ್ದಾರೆ, ಅವರು ನಿಮಗೆ ವೀಕ್ನೆಸ್ ಆಗಿ ಕಾಣಿಸ್ಕೊಳ್ತಾರೆ. Like they would be your weakness. ಇಷ್ಟು ದಿನ ಅವ್ರು ನಿಮಗೆ ಸ್ಟ್ರೆಂತ್ ಆಗಿ ಕಾಣಿಸಿದ್ರೆ ಇವಾಗ ಅವರು ವೀಕ್ನೆಸ್ ಆಗಿ ಕಾಣಿಸ್ಕೊಳ್ತಾರೆ ಈ ಒಂದು ಚೇಂಜಸ್ಸಿಂದ. ಆ್ಯಂಡ್ ಗುರು ಅನ್ನೋದು ಮತ್ತೆ ಮಿಥುನ ರಾಶಿಗೆ ಬರ್ತಾ ಇದೆ ಅಂತಾದರೆ ನಿಮ್ಮ ಜೀವನದಲ್ಲಿ ಒಂದು ತುಂಬ ದೊಡ್ಡ ದೊಡ್ಡ ಗ್ರೋತ್ಸ್ಗಳಾಗತ್ತೆ. Specially if you are learning something, ನೀವು ಏನಾದ್ರು ಒಂದು ಕಲಿತಾ ಇದ್ದೀರಾ ಅಂತಂದರೆ ಅದರಲ್ಲಿ ನಿಮಗೆ ಗ್ರೋತ್ ಜಾಸ್ತಿ ಆಗುತ್ತೆ. ಏನಾದ್ರು ಕಲಿತು ಮಾಡ್ತಾ ಇದ್ದೀರಾ ಅಂತಂದರೆ ಅದರಲ್ಲಿ ಗ್ರೋತ್ ಜಾಸ್ತಿ ಆಗ್ತಾ ಇದೆ. ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಜಾಸ್ತಿ ಆಗ್ತಾ ಇದೆ, ಲೈಕ್ ಇಂಪ್ರೂವ್ ಆಗ್ತಾ ಇದೆ. ಆ್ಯಂಡ್ ನೀವು ಫ್ಲೆಕ್ಸಿಬಲ್ ಆಗ್ತಾ ಇದ್ದೀರಾ. ಯಾವ್ಯಾವ ಟೈಮಲ್ಲಿ ಏನೇನು ಮಾಡಬೇಕು, ಯಾವ್ಯಾವ ಸಿಚುಯೇಷನಲ್ಲಿ ಏನೇನು ಮಾಡಬೇಕು, ನಿಮ್ಮ ಟೈಮಿಂಗ್ನ ಹೆಂಗೆ ಶೆಡ್ಯೂಲ್ ಮಾಡಬೇಕು, ಈ ಥರ ಎಲ್ಲ ನಿಮಗೆ ಸ್ವಲ್ಪ ಫ್ಲೆಕ್ಸಿಬಲ್ ಆಗ್ತೀರಾ. ಆ್ಯಂಡ್ ಆಲ್ಸೋ ನಿಮ್ಮ ಬಿಸ್ನೆಸ್ಸಲ್ಲಾಗಿರ್ಬೋದು, ಕರಿಯರಲ್ಲಾಗಿರ್ಬೋದು, ಸ್ಟಡೀಸಲ್ಲಾಗಿರ್ಬೋದು, ಅಥವಾ ರಿಲೇಷನ್ಶಿಪ್ಪಲ್ಲಾಗಿರ್ಬೋದು, ಕಂಪ್ಲೀಟಾಗಿ ಗ್ರೋತ್ ಕಾಣಿಸ್ತಾ ಹೋಗುತ್ತೆ. ಆ್ಯಂಡ್ ಶನಿ ಗ್ರಹ ಮತ್ತು ಶುಕ್ ಅದಕ್ಕೆ ಮೇಷರಾಶಿಗೆ ಎಂಟರ್ ಆಗ್ತಾದೆ. ಇದು ತುಂಬಾ ಹ್ಯೂಜ್. Because Saturn ಏನಿದೆ ಅಂತಂದರೆ ಶನಿ ಗ್ರಹ ಏನಿದೆ ಅದು ಯಾವಾಗಲೂ ಟ್ರಾನ್ಸಿಷನಲ್ಲಿರಲ್ಲ, ಎರಡೂವರೆ ವರ್ಷಕ್ಕೆ ಒಂದು ಸತಿ ತನ್ನ ಮನೇನ ಬದಲಾಯಿಸ್ಕೊಳ್ಳುತ್ತೆ. ಸೊ ಇದು ತುಂಬ ಒಂದು ದೊಡ್ಡ ಇಂಪ್ಯಾಕ್ಟ್ ಆಗುತ್ತೆ, ಸ್ಪೆಷಲಿ ಫಾರ್ ಮೇಷರಾಶಿಯವ್ರಿಗೆ. ಬಟ್ ಎಲ್ಲರಿಗೂ ಇದಾಗಿರೋದ್ರಿಂದ ಶನಿ ಗ್ರಹ ನಿಮ್ಮನ್ನು ಸ್ವಲ್ಪ ಡಿಸಿಪ್ಲಿನ್ ಮಾಡುತ್ತೆ, ನಿಮ್ಮ ಲೈಫ್ನ ಸ್ವಲ್ಪ ಸ್ಟ್ರಕ್ಚರಿಗೆ ತೊಗೊಂಬರುತ್ತೆ. ಅಂತಂದರೆ ನೀವೇನಾದ್ರು ತುಂಬ ಕೇರ್ಲೆಸ್ ಆಗಿದ್ದರೆ, ಯಾವುದನ್ನು ಒಂದು ಕರೆಕ್ಟಾಗಿ ಸ್ಟ್ರಕ್ಚರ್ ಮಾಡ್ದಲೆ, ಒಂದು ಶೆಡ್ಯೂಲ್ ಮಾಡ್ದಲೆ, ಏನನ್ನು ಸುಮ್ಮನೆ ಕೇರ್ ಫ್ರೀ ಆಗಿ ಓಡಾಡ್ತಾ ಇದ್ದರೆ ನಿಮ್ಮನ್ನು ಖಂಡಿತವಾಗ್ಲೂ ಡಿಸಿಪ್ಲಿನ್ ಮಾಡ್ತಾ ಇದೆ, ನಿಮ್ಮ ಲೈಫ್ನ ಸ್ಟ್ರಕ್ಚರ್ ಮಾಡ್ತಾ ಇದೆ, ನಿಮ್ಮನ್ನು ಒಂದು ಲೀಡರ್ಶಿಪ್ ಕ್ವಾಲಿಟಿಗೆ ಅಥವಾ ನೀವು ಒಂದು ಲೀಡರ್ ಆಗೋದಕ್ಕೆ ಪುಷ್ ಮಾಡುತ್ತೆ. ಕಂಪ್ಲೀಟಾಗಿ ಒಂದು ಕೇರ್ಫುಲ್ ಪರ್ಸನ್, ಒಂದು ಡಿಸಿಪ್ಲಿನ್ ಪರ್ಸನ್ ಮಾಡ್ತಾ ಇದೆ. ಸೊ ನಿಮ್ಮ ಒಂದು ಫ್ಯೂಚರ್ನ ಬಿಲ್ಡ್ ಮಾಡ್ತೀರಾ, ಸ್ಟ್ರೆ ನಿಮ್ಮ ಸ್ಟ್ರೆಂತ್ ಜೊತೆ ನಿಮ್ಮ ಫ್ಯೂಚರ್ ಬಿಲ್ಡ್ ಮಾಡ್ತೀರಾ. It's all about your future. And also ನಿಮ್ಮ ಒಂದು ನಿಮ್ಮ ತನನ ನೀವು ಸರಿ ಮಾಡ್ಕೊಳ್ಳೋ ಒಂದು ಒಳ್ಳೆ ಟೈ ಟೈಮ್ ಆಗಿರುತ್ತೆ. And also last but not the least, Rahu ಮತ್ತು ಕೇತು ಏನಿದೆ, ರಾಹು ಕುಂಭ ರಾಶಿಗೆ ಎಂಟರ್ ಆಗ್ತಾ ಇದೆ, ಕೇತು ಸಿಂಹ ರಾಶಿಗೆ ಎಂಟರ್ ಆಗ್ತಾ ಇದೆ. Which means ಸ್ಪಿರಿಚುಯಾಲಿಟಿಲಿ ಇದು ತುಂಬ ಹೆಲ್ಪ್ ಆಗುತ್ತೆ. ರಾಹು ಅನ್ ಕೇತು ಅಂತ ಬಂದಾಗ ನಿಮ್ಮ ಒಂದು ಈಗೋ ಮತ್ತು ನಿಮ್ಮ ಒಂದು ಪರ್ಪಸ್ ಏನಿದೆ ಅದು ಎರಡೂ ಬ್ಯಾಲೆನ್ಸ್ ಮಾಡುತ್ತೆ. ನಿಮ್ಮ ಒಂದು ಫೇಮ್ ಸಿಗೋದಾಗಿರ್ಬೋದು, ಅದ್ರ ಜೊತೆಗೆ ಹ್ಯುಮಿಲಿಟಿ ಕೂಡ ಸಿಗೋದು. ಅಂತಂದರೆ ಅಕಸ್ಮಾತ್ ನೀವೇನಾದ್ರು ತುಂಬ ಫೇಮಿಗೆ ಕ್ರೇವ್ ಮಾಡ್ತಾಯಿದ್ರೆ, ಫೇಮಸ್ ಆಗಬೇಕು, ನಾನು ಸೋಷಿಯಲ್ ಮೀಡಿಯಾದಲ್ಲಿ ಫೇಮಸ್ ಆಗಬೇಕು, ಇದರಲ್ಲಿ ಫೇಮಸ್ ಆಗಬೇಕು, ಆ ಥರ ಏನಾದ್ರು ಇದ್ದರೆ ಅದು ಆದರೂ ಕೂಡ ಸ್ವಲ್ಪ ನಿಮ್ಮ ಮರ್ಯಾದೆಗೆ ಧಕ್ಕೆ ಬರೋವಂಥದ್ದು ಕೂಡ ಇಲ್ಲಿ ಆಗುತ್ತೆ, because Rahu and Ketu. So ಅದು ಸ್ವಲ್ಪ ನೋಡ್ಕೊಳ್ಳಿ, ಅದ್ರ ಸ್ವಲ್ಪ ಹುಷಾರಾಗಿ ಇರಬೇಕಾಗತ್ತೆ ನೀವು, ಓಕೆನಾ? ಸೊ ನಾವು ಈ ಡೇ ನಿಮ್ಮ ಮೇಲೆ ಯಾವ ರೀತಿ ಇಂಪ್ಯಾಕ್ಟ್ ಆಗುತ್ತೆ, ನೀವು ಸಡನ್ನಾಗಿ ನಿಮ್ಮ ಜೀವನದಲ್ಲಿ ಕ್ಲಾರಿಟಿ ಸಿಗುವಂಥದ್ದು, ನೀವು ಮುಂದೆ ಏನು ಮಾಡಬೇಕು, ನಿಮ್ಮ ಜೀವನಕ್ಕೆ ಏನಾಗಬೇಕು, ಅಥವಾ ನಿಮ್ಮ ಲೈಫ್ ಗೋಲ್ಸ್ ಏನು, ಪ್ರತಿಯೊಂದರಲ್ಲೂ ನಿಮಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ. May be related to love, may be related to career, may be related to life, complete clarity ನಿಮಗೆ ಸಿಗುತ್ತೆ. ಆ್ಯಂಡ್ ಆಲ್ಸೋ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಆ್ಯಕ್ಷನ್ ತೊಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಅಕಸ್ಮಾತ್ ಇಷ್ಟು ದಿನ ಏನಾದರೂ ನೀವು ತುಂಬ ಇರಿಟೇಟ್ ಆಗ್ತಾಯಿದ್ರೆ ಯಾವುದ್ರಿಂದನಾದ್ರೂ, ಇಲ್ಲ ಎಸಿಟೇಟ್ ಮಾಡ್ತಾಯಿದ್ರೆ, ಇಲ್ಲ ಭಯ ಪಡ್ತಾಯಿದ್ರೆ, ಇಲ್ಲ ನಿಮ್ಗೆ ಸ್ವಲ್ಪ ಇಂಟ್ರೋವರ್ಟ್ ಆಗಿದ್ರೆ, ಇವಾಗ ಎಕ್ಸ್ಟ್ರೋವರ್ಟ್ ಆಗಿ ಆ್ಯಕ್ಷನ್ ತೊಗೊಳ್ತೀರಾ. ನಿಮಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಕಾರ್ಯನಿರ್ವಹಿಸ್ತೀರಾ, ಕರ್ತವ್ಯಗಳನ್ನ ತಗೊಳ್ತೀರಾ. ಬಟ್ ಸ್ಟಿಲ್ ಯಾವುದೇ ಒಂದಕ್ಕೆ ರಿಯಾಕ್ಟ್ ಮಾಡೋದಕ್ಕೆ ಮುಂಚೆ ಸ್ವಲ್ಪ ಇಂಪಾರ್ಟೆಂಟ್ ಏನು ಅಂತ ಅಂದರೆ ಥಿಂಕ್ ಮಾಡೋದು. ನೀವಿಲ್ಲಿ ಆದಷ್ಟು ಯೋಚನೆ ಮಾಡಿ ಆಮೇಲೆ ಕೆಲಸ ಮುಂದುವರ್ಸೋದು ತುಂಬ ಬೆನಿಫಿಷಿಯಲ್ ಆಗುತ್ತೆ because of this transition. Because ಒಂದು ಚೂರು ಹೆಚ್ಚು ಕಡಿಮೆ ಆದರೂ ಕೂಡ ಅದು ನಿಮಗೆ ತುಂಬ ತುಂಬಾ ದೊಡ್ಡ ಪರಿಣಾಮ ಬೀರುತ್ತೆ ನಿಮ್ಮ ಜೀವನದಲ್ಲಿ. ಸೊ ಎಮೋಷ್ನಲಿ ಮತ್ತು ರಿಲೇಷನ್ಶಿಪ್ಪಲ್ಲಿ ನೋಡೋದಾದರೆ ತುಂಬ ಇಂಟೆನ್ಸ್ ಆಗುತ್ತೆ, ತುಂಬ ಎಮೋಷ್ನಲ್ ಆಗ್ತೀರಾ, ಬಟ್ ಸ್ಟಿಲ್ ಹೀಲ್ ಕೂಡ ಆಗ್ತಾ ಇದ್ದೀರಾ ಅಂತಂದರೆ ನಿಮ್ಮ ಪಾಸ್ಟ್ ಅಲ್ಲಿ ಅಕಸ್ಮಾತ್ ಏನಾದ್ರು ಪಾಸ್ಟ್ ರಿಲೇಷನ್ಶಿಪ್ಪಲ್ಲಿ ತುಂಬ ನೋವು ಉಂಟಾಗಿದ್ದರೆ, ನಿಮ್ಮ ಪರ್ಸನಿಂದ ಹೇಟ್ರೆಡ್ ಸಿಕ್ಕಿದ್ರೆ, ಇದರಿಂದ ಎಲ್ಲ ನಿಮಗೆ ಸ್ವಲ್ಪ ಹೀಲಿಂಗ್ ಸಿಗ್ತಾ ಇದೆ. ಅಂತಂದರೆ ಎಲ್ಲಿಂದ ಎಲ್ಲ ಎಲ್ಲದರಿಂದನೂ ಗುಣರಾಗ್ತಾ ಇದ್ದೀರಾ. ರಿಲೇಷನ್ಶಿಪ್ ತುಂಬ ಇಂಟೆನ್ಸ್ ಆಗ್ತಾ ಇದೆ, ಎಮೋಷ್ನಲಿ ತುಂಬ ಇಂಟೆನ್ಷನ್ ಇಂಟ ಲೈಕ್ ಇಂಟೆನ್ಸ್ ಆಗ್ತಾ ಇದೆ. ಸೊ ಎರಡರಲ್ಲಿ ಕೂಡ ತುಂಬ ಬೆನಿಫಿಷಿಯಲ್ ಆಗ್ತಿದೆ. ಆ್ಯಂಡ್ ಕಾಂಟೆಂಟ್ ಕ್ರಿಯೇಷನಲ್ಲಿದ್ದರೆ, ಸ್ಪಿರಿಚುವಲ್ ವರ್ಕಲ್ಲಿದ್ದರೆ, ಲೈಕ್ ಆಸ್ಟ್ರಾಲಜಿ, ನ್ಯೂಮರಾಲಜಿ, ಪಾಮಿಸ್ಟ್ರಿ, ಟ್ಯಾರೋ, ಈ ಥರ ಏನಾದ್ರು ನೀವು ಸ್ಪಿರಿಚುವಲ್ ವರ್ಕ್ ಮಾಡ್ತಾರೆ, ಇಲ್ಲ ಕಲಿತಿದ್ರೆ ನೀವು, ಇಲ್ಲ ಕಾಂಟೆಂಟ್ ಕ್ರಿಯೇಷನ್ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ಕಾಂಟೆಂಟ್ ಕ್ರಿಯೇಟ್ ಏನಾದ್ರು ಮಾಡ್ತಾ ಇದ್ದರೆ, ಅಥವಾ ಯಾವುದ್ರ ಬಗ್ಗೆ ಏನಾದ್ರು ನೀವು ಕಲಿತಾ ಇದ್ದರೆ, this is your time. ನೀವೇನೇ ಮಾಡಿದ್ರು ಈ ಟೈಮಲ್ಲಿ ಸೂಪರ್ ಹಿಟ್ ಆಗುತ್ತೆ, ತುಂಬ ಸಕ್ಸಸ್ ಸಿಗುತ್ತೆ, ಓಕೆನಾ? So just go for it, ಯಾವುದಕ್ಕೂ ಹಿಂದೆ ಮುಂದೆ ನೋಡಬೇಡಿ. If you want to start content creating, go for it. Spiritual work ಮಾಡಬೇಕಾ, ಲೈಕ್ ರೇಖಿ, ಹೀಲಿಂಗ್, ಈ ಥರ ಏನೇ ಮಾಡಬೇಕಿದ್ರು ಅದನ್ನು ಮಾಡಿ. ಅಕಸ್ಮಾತ್ ನೀವು ಯಾವುದ್ರ ಬಗ್ಗೆ ಏನಾದ್ರು ಕಲಿಬೇಕು, ಇಲ್ಲ ನಾನು ಓದಬೇಕು, ನನಗೆ ನನ್ನ ಜೀವನದಲ್ಲಿ ಪಾಸ್ ಸಿಕ್ಕಿದ್ದು, ನನಗೆ ಸ್ಟಡೀಸ್ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಇವಾಗ ಮಾಡ್ತೀನಿ ಅಂತಂದರೆ ಪ್ಲೀಸ್ ಗೋ ಫಾರ್ it. ಇದಕ್ಕಿಂತ ನಿಮಗೆ ಒಳ್ಳೆ ಸಮಯ ಇನ್ನೊಂದು ಬರೋದಿಲ್ಲ, ಓಕೆನಾ? ಈಗ ಪ್ರತಿಯೊಂದು ರಾಶಿಗಳ ಮೇಲೆ ಯಾವ ಯಾವ ರೀತಿ ಪರಿಣಾಮ ಬೀಳುತ್ತೆ, ಏನೇನೆಲ್ಲ ಆಗುತ್ತೆ ನೋಡೋಣ. ಸೊ ಫಸ್ಟ್ ಸೈನ್ ಮೇಷರಾಶಿ ಅಂತಂದರೆ ಏರೀಸ್. ಸೊ ಸ್ವ ಅನ್ವೇಷಣೆ ಮತ್ತು ನಾಯಕತ್ವದ ಬೆಳವಣಿಗೆ ಆಗ್ತಾದೆ ನಿಮ್ಮ ಜೀವನದಲ್ಲಿ. ಈ ಸಮಯದಲ್ಲಿ ನೀವು ನಿಮ್ಮ ವ್ಯಕ್ತಿತ್ವ ಮತ್ತು ನಿಮ್ಮ ಪರ್ಸ್ನಾಲಿಟಿನ ಕಂಪ್ಲೀಟಾಗಿ ಇನ್ನೂ ಅರ್ಥ ಮಾಡ್ಕೊಳ್ತೀರಾ. ಲೈಕ್ ನೀವು ನಿಮ್ಮ ಪರ್ಸ್ನಾಲಿಟಿ ಏನು, ನೀವೇನು ಇಷ್ಟಪಡ್ತೀರಾ, ನಿಮಗೇನು ಇಷ್ಟ ಆಗಲ್ಲ, ನಿಮ್ಮ ವ್ಯಕ್ತಿತ್ವ ಎಂಥದ್ದು, ನೀವು ಯಾಕೆ ಈ ರೀತಿ ಇದ್ದೀರಾ, ಪ್ರತಿಯೊಂದೂ ನಿಮಗೆ ಅರ್ಥ ಆಗೋ ಸಮಯ ಬಂದಿದೆ. ನಿಮ್ಮ ಬಗ್ಗೆ ನೀವು ಕಂಪ್ಲೀಟಾಗಿ ತಿಳ್ಕೊಳ್ತೀರಾ ಓವರಾಲ್ ಆಗಿ. ಸ್ವಲ್ಪ ಸೆಲ್ಫ್ ಲವ್, ಸ್ವಲ್ಪ ಸೆಲ್ಫ್ ಡಿಸಿಪ್ಲಿನ್ ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ ನಿಮಗೆ. ಬಟ್ ನಿಮ್ಮ ಗೋಲ್ಸ್ ಏನಿದೆ ಅದ್ರ ಬಗ್ಗೆ ನೀವು ಕ್ಲಿಯರಾಗಿ ಇರಬೇಕಾಗತ್ತೆ. ಸ್ವಲ್ಪ ನಿಮ್ಮ ಗೋಲ್ಸ್ ಬಗ್ಗೆ ನೀಟಾಗಿ ಈಗಲೇ ಡಿಸೈಡ್ ಮಾಡ್ಕೊಂಬಿಡಿ, ಕ್ಲಿಯರಾಗಿ ಡಿಸೈಡ್ ಮಾಡಿ. Because ನೀವು ಇವಾಗ ಡಿಸೈಡ್ ಮಾಡಲಿಲ್ಲ ಅಂತಂದರೆ ನಿಮ್ಮ ಜೀವನದಲ್ಲಿ ಲೈಕ್ ಇನ್ನು ಫ್ಯೂಚರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಿಮ್ಮ ಗುರಿಗಳ ಬಗ್ಗೆ ಸ್ಪಷ್ಟವಾಗಿ ನಿರ್ಧಾರ ಮಾಡೋದು ತುಂಬಾ ಬೆನಿಫಿಷಿಯಲ್ ಆಗುತ್ತೆ. ಆಲ್ಸೋ ನಿಮ್ಮ ಜೀವನದಲ್ಲಿ ಹೊಸ ಜವಾಬ್ದಾರಿಗಳು ಕೂಡ ಬರ್ತಾ ಇದೆ. ಲೈಕ್ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ನಿಮ್ಮ ಕರಿಯರ್ ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ಈ ಥರ ಒಂದು ಹೊಸ ಹೊಸ ಜವಾಬ್ದಾರಿಗಳು ನಿಮ್ಮ ಮೇಲೆ ಬರುತ್ತೆ. ನೀವು ಊಹಿಸಿದ್ದು ಇರಲ್ಲ ಅಂಥ ಜವಾಬ್ದಾರಿಗಳು ನಿಮ್ಮ ಮೇಲೆ ಬರ್ತಾ ಇದೆ, ಓಕೆನಾ. ಆ್ಯಂಡ್ ಆಲ್ಸೋ ನಿಮ್ಮನ್ನು ಸ್ವಲ್ಪ ಜನ ಮಾರ್ಗದರ್ಶನ ಕೂಡ ನಿಮ್ಮನ್ನು ಸ ಲೈಕ್ ಸಜೆಷನ್ ತೊಗೊಳ್ಳೋದಕ್ಕೆ ನಿಮ್ಮ ಹತ್ರ ಬರ್ತಾರೆ. ಆ ಗುಣ ಕೂಡ ನೀವಿನ್ನು ಅಭಿವೃದ್ಧಿ ಪಡಿಸ್ಕೊಬೇಕಾಗತ್ತೆ, ಓಕೆನಾ. ಅಕಸ್ಮಾತ್ ನೀವೇನಾದ್ರು ಅಫರ್ಮೇಷನ್ಗೆ ವೆಯ್ಟ್ ಮಾಡ್ತಿದ್ರೆ, ಅಫರ್ಮೇಷನ್ ಬೇಕು ಅನ್ನೋದಾದರೆ here is your affirmation, that is ನಾನು ನನ್ನ ಜೀವನದ ನಾಯಕಿ ಅಥವಾ ನಾಯಕ, ನನ್ನ ದಾರಿ ಸ್ಪಷ್ಟವಾಗಿದೆ. ಈ ಅಫರ್ಮೇಷನ್ನ ನೀವು ಹೇಳ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಟೈಮ್ನ ಈ ಆದಷ್ಟು ಲೈಕ್ ಈ ಒಂದು ಏನು ಮೇ ತರ್ಟಿಯತ್ ಇದೆ ಅದನ್ನು ಆದಷ್ಟು ನಿಮಗೆ ಬೆನಿಫಿಷಿಯಲ್ ಆಗೋದಕ್ಕೆ ಈಸಿ ಆಗುತ್ತೆ, ಓಕೆನಾ. ಸೊ ನಾನು ನನ್ನ ಜೀವನದ ನಾಯಕಿ ಅಥವಾ ನಾಯಕ, ನನ್ನ ದಾರಿ ಸ್ಪಷ್ಟವಾಗಿದೆ, ಇದನ್ನು ಅಫರ್ಮ್ ಮಾಡಿ. ನೆಕ್ಸ್ಟ್ is ವೃಷಭ ರಾಶಿ. ವೃಷಭ ರಾಶಿಯವ್ರಿಗೆ ಫಿನಾನ್ಸ್ ಅಂತಂದರೆ ದುಡ್ಡು ಮತ್ತು ಈ ಥರ ಬಗ್ಗೆ ಇನ್ವೆಸ್ಟ್ಮೆಂಟಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ ನಿಮಗೆ. ಅದ್ರ ಮೇಲೆ ಸ್ವಲ್ಪ ಗಮನ ಕೊಡಬೇಕು, ಓಕೆನಾ. ನಿಮ್ಮ ಖರ್ಚು ವೆಚ್ಚದ ಮೇಲೆ ಗಮನ ಇಡಬೇಕಾಗತ್ತೆ. Because ಈ ಟೈಮಲ್ಲಿ ನಿಮಗೆ ಎಷ್ಟು ದುಡ್ಡು ಹರ್ಕೊಂಬರೋದು ಅಷ್ಟೇ ಖರ್ಚಾಗುತ್ತೆ. ಸಿಕ್ಕಾಪಟ್ಟೆ ಖರ್ಚುಗಳಿದೆ, ಹಿಡ್ತಾ ಇರಲ್ಲ ಖರ್ಚುಗಳಲ್ಲಿ, ಬಟ್ ಅಷ್ಟೇ ನಿಮಗೆ ಅರ್ನಿಂಗ್ಸ್ ಕೂಡ ಇಲ್ಲಿ ಆಗ್ತಾ ಹೋಗುತ್ತೆ. ಆದಷ್ಟು ನೀವು ಎಲ್ಲೆಲ್ಲಿ ಏನೇನು ಇನ್ವೆಸ್ಟ್ ಮಾಡ್ತೀರಾ ಅನ್ನೋದನ್ನ ಈಗಲೇ ಒಂದು ರೆಡಿ ಮಾಡಿಟ್ಕೊಂಡ್ರೆ ಅಂತಂದರೆ ಸ್ವಲ್ಪ ಬುಕ್ಕಲ್ಲಿ ಬರೆದಿಟ್ಕೊಂಡು ಲೆಕ್ಕಾಚಾರ ಹಾಕಿ ಖರ್ಚು ಮಾಡಿದ್ರೆ ಬೆನಿಫಿಟ್ ಆಗುತ್ತೆ ನಿಮಗೆ. ಯಾರ ಹತ್ರನಾದ್ರು ಮಾತಾಡುವಾಗ ಸ್ವಲ್ಪ ಕ್ಲಿಯರಾಗಿ ನಿಮ್ಮ ಒಂದು ಅಭಿಪ್ರಾಯ ಏನಿದೆ ಅದನ್ನು ತಿಳಿಸ್ಬೇಕಾಗತ್ತೆ. ಆದಷ್ಟು ಕಾಮ್ ಆ್ಯಂಡ್ ಪೇಷಂಟಾಗಿ ಇರಬೇಕು ಈ ಟೈಮಲ್ಲಿ. ನಿಮಗೆ ತಾಳ್ಮೆ ಮುಖ್ಯ ಆಗುತ್ತೆ. ಆ್ಯಂಡ್ ನೀವು ಮಾತಾಡುವಾಗ ನಿಮ್ಮ ಒಂದು ಏನಿದೆ ಮಾತಲ್ಲಿ ಕ್ಲಾರಿಟಿ ಮುಖ್ಯ ಆಗುತ್ತೆ. ಕಮ್ಯುನಿಕೇಷನ್ ಅನ್ನೋದು ತುಂಬ ಇಲ್ಲಿ ಪರಿಣಾಮ ಬೀಳುತ್ತೆ. ಆ್ಯಂಡ್ ಆಲ್ಸೋ ಸ್ವಲ್ಪ ಖರ್ಚು ವೆಚ್ಚಗಳನ್ನ ನೀವು ಸರಿಯಾಗಿ ಇಟ್ಕೊಳ್ಬೇಕಾಗತ್ತೆ. ಸೊ ನಿಮಗೇನು ಅಫರ್ಮೇಷನ್, ನಾನು ನನ್ನ ಹಣದೊಂದಿಗೆ ಸಮತೋಲನದಲ್ಲಿದ್ದೇನೆ ಮತ್ತು ಪ್ರಾಮಾಣಿಕವಾಗಿ ಕಮ್ಯುನಿಕೇಟ್ ಮಾಡುತ್ತೇನೆ. ಈ ಒಂದು ಅಫರ್ಮೇಷನ್ ಮಾಡೋದ್ರಿಂದ ಸ್ವಲ್ಪ ನಿಮಗೆ ಈಸಿ ಆಗುತ್ತೆ ನಿಮ್ಮ ಒಂದು ಫಿನಾನ್ಸ್ ಮೇಂಟೈನ್ ಮಾಡೋದ್ರಲ್ಲಿ ಆ್ಯಂಡ್ ಆಲ್ಸೋ ಇನ್ನೊಬ್ಬರ ಜೊತೆ ಕಮ್ಯುನಿಕೇಟ್ ಮಾಡೋದ್ರಲ್ಲಿ. Because ಯಾಕೆ ಅಂತ ಅಂದರೆ ನಿಮ್ಮ ಒಂದು ಕಮ್ಯುನಿಕೇಷನ್ ಸ್ಕಿಲ್ಸ್ ಏನಿದೆ, ಅಕಸ್ಮಾತ್ ನೀವು ಒಬ್ರಿಗೊಂದು ಒಳ್ಳೆಯದಾಗಿ ಹೇಳ್ತಿದ್ರು ಕೂಡ ಅವ್ರಿಗೆ ಅದು ನೆಗೆಟಿವ್ ಆಗಿ ಕಾಣಿಸಿ ಅದು ಸ್ವಲ್ಪ ಮಿಸ್ಕಮ್ಯುನಿಕೇಷನ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಅದರಿಂದ ದೊಡ್ಡ ದೊಡ್ಡ ಜಗಳ ಕೂಡ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಿ ಆ್ಯಂಡ್ ಆಲ್ಸೋ ನಿಮ್ಮ ತಾಳ್ಮೆನ ದಯವಿಟ್ಟು ಕಳ್ಕೊಬೇಡಿ, ಓಕೆನಾ? ಸೊ ನೆಕ್ಸ್ಟ್ is ಮಿಥುನ ರಾಶಿ. ಮಿಥುನ ರಾಶಿ ಅವ್ರಿಗೆ ನಿಮ್ಮ ಒಂದು ಪರ್ಸ್ನಾಲಿಟಿ ಬಗ್ಗೆ ಜಾಸ್ತಿ ಇಂಪ್ಯಾಕ್ಟ್ ಆಗ್ತಾ ಇದೆ. Actually this is your time, because ಎಲ್ಲ ನಿಮ್ಮ ಒಂದು ರಾಶಿಯಲ್ಲೇ ನಡೀತಿರೋದ್ರಿಂದ ಈ ಒಂದು ಏನಿದೆ ಈ ಒಂದು ಟೈಮ್ ನಿಮ್ಮದಾಗಿರುತ್ತೆ. ಒಂದು ನ್ಯೂ ಲರ್ನಿಂಗ್ಸ್ ಬರ್ತಾ ಇದೆ ನಿಮ್ಮ ಜೀವನದಲ್ಲಿ, ಒಂದು ನ್ಯೂ ಲೆಸನ್ಸ್ ಬರ್ತಾ ಇದೆ. ಒಂದು ನಿಮ್ಮ ಐಡಿಯಾನ ಶೇರ್ ಮಾಡೋ ಟೈಮ್ ಆಗಿರುತ್ತೆ. Because ನಿಮ್ಗೆ ಏನೇ ಒಂದು ಐಡಿಯಾಸ್ ಇದ್ರೂ ಕೂಡ ಅಥವಾ ನಿಮ್ಮ ಮೈಂಡಲ್ಲಿ ಏನೇ ಐಡಿಯಾಸ್ ಬಂದ್ರೂ ಅದನ್ನು ದಯವಿಟ್ಟು ಶೇರ್ ಮಾಡಿ, because ಇದರಿಂದ ತುಂಬಾ ಬೆನಿಫಿಷಿಯಲ್ ಆಗುತ್ತೆ. ಇದು ವರ್ಕೌಟ್ ಆಗೋ ಟೈಮ್ ಆಗಿರುತ್ತೆ ನಿಮಗೆ. ಆ್ಯಂಡ್ ಆಲ್ಸೋ ಸೋಷಿಯಲ್ ಮೀಡಿಯಾದಲ್ಲಿ ನಿಮಗೆ ತುಂಬಾ ಬೆಳವಣಿಗೆ ಇದೆ, ಓಕೆನಾ? ಸೊ ಆದಷ್ಟು ಸೋಷಿಯಲ್ ಮೀಡಿಯಾನ ಒಂದು ಪಾಸಿಟಿವ್ ಆಗಿ ಯೂಸ್ ಮಾಡ್ಕೊಳ್ಳಿ. ಈ ಒಂದು ಫೀಲ್ಡ್ ಏನಿದೆ ಇದು ನಿಮಗೆ ತುಂಬ ಪಾಸಿಟಿವ್ ಆಗಿ ಯೂಸ್ ಮಾಡಿಕೊಂಡ್ರೆ ನೀವು ತುಂಬ ಮೇಲೆ ಬೆಳಿತೀರಾ, ತುಂಬ ಮೇಲೆ ಹೋಗ್ತೀರಾ. ಸೊ ದಯವಿಟ್ಟು ಅದನ್ನ ಯೂಸ್ ಮಾಡಿ. ಆ್ಯಂಡ್ ಆಲ್ಸೋ ನಿಮ್ಮ ಒಂದು ವರ್ಡ್ಸ್ಗಳಿಗೆ ಆದಷ್ಟು ತೂಕ ಇರಲಿ, ಓಕೆನಾ? ನೀವು ಮಾತಾಡೋದು ಬೇರೆಯವ್ರಿಗೆ ಎಷ್ಟು ತೂಕವಾಗಿ ಮಾತಾಡ್ತಾರೆ ಅನ್ನೋದು ಕೇಳಿಸ್ಕೊಬೇಕಾಗತ್ತೆ. ಯಾಕೆ ಅಂತಂದರೆ ತುಂಬ ಜನ ನಿಮ್ಮ ಮಾತುಗಳನ್ನ ನೋಡಿ ಮುಂದೆ ಅವರ ಒಂದು ಕೆಲಸಗಳನ್ನ ಮಾಡ್ತಾರೆ. ನಿಮ್ಮ ಮಾತುಗಳು ತುಂಬ ಪ್ರಭಾವ ಬೀಳುತ್ತೆ ಎಲ್ಲರಿಗೂ. ಆ್ಯಂಡ್ ಆಲ್ಸೋ ನಿಮ್ಮನ್ನು ನೋಡಿ ಇನ್ನೊಬ್ಬರು ಇನ್ಸ್ಪೈರ್ ಆಗೋ ಟೈಮ್ ಇದು. ಸೊ ನೀವೊಬ್ಬರು ಇನ್ಸ್ಪಿರೇಷನ್ ಆಗೋ ಟೈಮ್ ಬಂದಿದೆ. ಆದಷ್ಟು ಏನೇ ಮಾತಾಡಿದ್ರೂ ಸ್ವಲ್ಪ ತೂಕವಾಗಿ ಮಾತಾಡಿ. ಇದು ನಿಮ್ಮ ಟೈಮ್. ದಯವಿಟ್ಟು ಸೋಷಿಯಲ್ ಮೀಡಿಯಾನ ಯೂಸ್ ಮಾಡಿ ಫಾರ್ ಗುಡ್ ಥಿಂಗ್ಸ್, ಓಕೆನಾ? ಸೊ ನಿಮಗೆ ಏನು ಅಫರ್ಮೇಷನ್, ನನ್ನ ಮಾತುಗಳು ಪ್ರಭಾವ ಬೀರುತ್ತವೆ, ನನ್ನ ಚಿಂತೆಗಳು ಆಕರ್ಷಿಸುತ್ತವೆ. ನೀವು ಏನೇ ನಿಮ್ಮ ಥಾಟ್ಸ್ ಇರಲಿ, ನಿಮ್ದು ಏನೇ ಐಡಿಯಾಸ್ ಇರಲಿ, ಇದು ತುಂಬ ಅಟ್ರಾಕ್ಟ್ ಮಾಡುತ್ತೆ ಎಲ್ಲರಿಗೂ, ಒಂದು ತುಂಬ ಹೈಯರ್ ಪೊಸಿಷನ್ಗೆ ಹೋಗುತ್ತೆ. ಸೊ ನೆಕ್ಸ್ಟ್ is ಕಟಕ ರಾಶಿ. ಕಟಕ ರಾಶಿಯವ್ರಿಗೆ ನಿಮ್ಮ ಒಂದು ಔಟ್ಸ್ಟ್ಯಾಂಡಿಂಗ್ ನೇಚರ್ ಏನಿದೆ ಅದು ತುಂಬ ಜನಗಳಿಗೆ ಅಟ್ರಾಕ್ಟ್ ಆಗುತ್ತೆ. ಬಟ್ ಆದಷ್ಟು ಸೈಲೆಂಟ್ ಆಗಿರೋದು ಒಳ್ಳೆಯದಾಗುತ್ತೆ. Because ನೀವು ಏನೇ ಮಾತಾಡಿದ್ರೂ ಈ ಸಮಯದಲ್ಲಿ ತಪ್ಪಾಗೋ ಸಾಧ್ಯತೆ ಇರುತ್ತೆ. ಆ್ಯಂಡ್ ಆಲ್ಸೋ ನೀವು ಎಷ್ಟು ಸೈಲೆಂಟ್ ಆಗಿರ್ತೀರ ಅಷ್ಟೇ ನಿಮಗೆ ಒಂದು ಉತ್ತರ ಸಿಗುತ್ತೆ, ಓಕೆನಾ? ಅಕಸ್ಮಾತ್ ಏನಾದ್ರು ನಿಮ್ಮ ಪಾಸ್ಟ್ ರಿಲೇಷನ್ಶಿಪ್ಪಿಂದ ನೀವು ಕೂಡ ಹರ್ಟ್ ಆಗಿದ್ದರೆ ಅದನ್ನು ಯಾರ ಹತ್ರನಾದ್ರು ಶೇರ್ ಮಾಡ್ಕೊಳ್ಳೋದು, ಇಲ್ಲ ಅದನ್ನು ಒಂದು ಬುಕ್ಕಲ್ಲಿ ಬರೆಯೋದು ತುಂಬ ಬೆನಿಫಿಷಿಯಲ್ ಆಗುತ್ತೆ. Because ನೀವು ಪಾಸ್ಟ್ ರಿಲೇಷನ್ಶಿಪ್ಪಿಂದ ಹೀಲ್ ಆಗಿಲ್ಲ, ಇನ್ನು ಪಾಸ್ಟ್ ರಿಲೇಷನ್ಶಿಪ್ ಬಗ್ಗೆ, ಪಾಸ್ಟ್ ಫೀಲಿಂಗ್ಸ್ ಬಗ್ಗೆ ತುಂಬ ನೋವು ಇದೆ ನಿಮ್ಮ ಮನಸ್ಸಲ್ಲಿ. ಸೊ ಹಾಗಾಗಿ ಯಾರ ಹತ್ರನಾದ್ರು ನೀವು ಶೇರ್ ಮಾಡಿಕೊಂಡ್ರೆ ನಿಮ್ಮ ಮನಸ್ಸು ಕೂಡ ಹಗುರ ಆಗುತ್ತೆ. Because ಈ ಟೈಮಲ್ಲಿ ನಿಮ್ಮ ಜೀವನದಲ್ಲಿ ಒಂದು ನ್ಯೂ ಲವ್ ಅಥವಾ ಒಂದು ನ್ಯೂ ಪಾರ್ಟ್ನರ್ ಅನ್ನೋದು ಎಂಟರ್ ಆಗ್ತಾರೆ, ಓಕೆನಾ? ಸೊ ಇದೊಂದು ಏನಾಗುತ್ತೆ, ನಿಮಗೆ ಭಾವನೆಗಳ ಬಗ್ಗೆ ಜಾಸ್ತಿ ಇದೆ ನಿಮ್ಮ ಒಂದು ಈ ಟೈಮ್. ಸೊ ಹಾಗಾಗಿ ಆದಷ್ಟು ನಿಮ್ಮ ಒಂದು ಫೀಲಿಂಗ್ಸ್ ಬಗ್ಗೆ ಎಚ್ಚರಗೊಳಿಸ್ಕೊಬೇಕು, ಆದಷ್ಟು ಸೈಲೆಂಟ್ ಆಗಿರೋದು ನಿಮಗೆ ಬೆನಿಫಿಷಿಯಲ್ ಆಗುತ್ತೆ. ಸೊ ನಿಮ್ಗೆ ಏನು ಅಫರ್ಮೇಷನ್, ನನ್ನ ಭಾವನೆಗಳನ್ನು ನಾನು ಗೌರವಿಸುತ್ತೇನೆ, ನಾನು ಶಾಂತಿಯಲ್ಲಿದ್ದೇನೆ, ಈ ಒಂದು ಅಫರ್ಮೇಷನ್ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನೆಕ್ಸ್ಟ್ is ಸಿಂಹರಾಶಿ. ಸಿಂಹರಾಶಿ ಒಂದು ಲೈಕ್ ಒಂದು ಅಟ್ರಾಕ್ಟಿವ್ ಮತ್ತು ಒಂದು ಲೀಡರ್ಶಿಪ್ ಕ್ವಾಲಿಟಿ ಏನಿದೆ ಅದು ಹೆಚ್ಚಾಗ್ತಾ ಹೋಗುತ್ತೆ ನಿಮಗೆ ಈ ಟೈಮಲ್ಲಿ. ಸೊ ಆದಷ್ಟು ಚುರುಕಾಗ್ತೀರಾ ಆ್ಯಂಡ್ ತುಂಬ ಧೈರ್ಯದಿಂದ ಮುನ್ನುಗ್ತೀರಾ ಈ ಟೈಮಲ್ಲಿ. ಆಲ್ರೆಡಿ ನೀವು ತುಂಬ ಒಂದು ಫಿಯರ್ಸ್ ಎನರ್ಜಿ ಆಗಿರೋದ್ರಿಂದ, ಫೈರ್ ಎನರ್ಜಿ ಆಗಿರೋದ್ರಿಂದ ನಿಮಗೆ ತುಂಬಾ ಧೈರ್ಯ ಇರುತ್ತೆ. ಬಟ್ ಸ್ಟಿಲ್ ಒಂದು ತುಂಬ ಧೈರ್ಯದಿಂದ ಎಲ್ಲದರಲ್ಲೂ ಮುನ್ನುಗ್ತೀರಾ. ನಿಮ್ಮ ಒಂದು ಟ್ಯಾಲೆಂಟ್ ಏನಿದೆ ಅದನ್ನು ತೋರಿಸ್ಕೊಳ್ಳೋ ಟಮಯ ಸಮಯ. Because ನೀವು ಎಷ್ಟು ನಿಮ್ಮ ಟ್ಯಾಲೆಂಟ್ನ ತೋರಿಸ್ತೀರ ಅಷ್ಟು ಜನಗಳಿಗೆ ನೀವು ಹತ್ರ ಆಗ್ತಾ ಹೋಗ್ತೀರಾ. ನೀವು ನಿಮ್ಮ ಟ್ಯಾಲೆಂಟಿಂದ ಜನಗಳ ಹತ್ರ ಬರ್ತಾ ಇದ್ದೀರಾ. Specially in social media. Social ಮೀಡಿಯಾದಲ್ಲಿ ತುಂಬಾ ಒಂದು ಫೇಮ್ ಅನ್ನೋದು ಸಿಗ್ತಾ ಹೋಗುತ್ತೆ ನಿಮಗೆ, ಓಕೆನಾ? ಫಾರ್ ಸಿಂಹರಾಶಿಯವ್ರಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಫೇಮ್ ಸಿಗುತ್ತೆ. ಆ್ಯಂಡ್ ಆಲ್ಸೋ ತುಂಬ ಜನ ನಿಮ್ಮ ಸಜೆಷನ್ನ ಕೇಳೋಕ್ಕೆ ಇಷ್ಟಪಡ್ತಾರೆ, ತುಂಬ ಜನ. Because ನೀವು ಮಾಡ್ತಿರೋ ರೀತಿ ಆಗಿರ್ಬೋದು, ನೀವು ತಗೊಳ್ಳೋ ಟಾಪಿಕ್ ಆಗಿರ್ಬೋದು, ಇದೆಲ್ಲ ಜನಗಳ ಮೇಲೆ ತುಂಬ ಇಂಪ್ಯಾಕ್ಟ್ ಆಗೋದ್ರಿಂದ ನಿಮಗೆ ಸೋಷಿಯಲ್ ಮೀಡಿಯಾದಲ್ಲಿ ಇಂಟ್ರೆಸ್ಟ್ ಇದ್ದರೆ ಅದರಲ್ಲೂ ಕೂಡ ಫೇಮಸ್ ಆಗ್ತೀರಾ. ಆ್ಯಂಡ್ ಆಲ್ಸೋ ನಿಮ್ಮ ಟ್ಯಾಲೆಂಟ್ ತುಂಬ ಜನಕ್ಕೆ ಅಟ್ರ್ಯಾಕ್ಟ್ ಮಾಡುತ್ತೆ. ಸೊ ನಿಮಗೇನು ಅಫರ್ಮೇಷನ್, ನಾನು ಬೆಳಕಾಗಿದ್ದೇನೆ, ನನ್ನ ಉತ್ಸಾಹವು ಇತರರಿಗೆ ಪ್ರೇರಣೆಯಾಗಿದೆ. ಈ ಒಂದು ಅಫರ್ಮೇಷನ್ ನಿಮಗೆ ತುಂಬ ಬೆನಿಫಿಷಿಯಲ್ ಆಗುತ್ತೆ. ಸೊ ನನ್ನ ನೆಕ್ಸ್ಟ್ is ಕನ್ಯಾ ರಾಶಿ. ಕನ್ಯಾ ರಾಶಿಯವ್ರಿಗೆ ನಿಮ್ಮ ಒಂದು ಕೆಲಸದಲ್ಲಿ ಬೆಳವಣಿಗೆ ಬರುತ್ತೆ ಮತ್ತು ನಿಮಗೆ ಕ್ಲಾರಿಟಿ ಅನ್ನೋದು ಸಿಗ್ತಾ ಇದೆ ನಿಮ್ಮ ಲೈಫಲ್ಲಿ. ನೀವು ಏನೇನೆಲ್ಲ ಪ್ರಾಮಾಣಿಕವಾಗಿ ಪರಿಶ್ರಮ ಪಟ್ಟಿದ್ದೀರಾ ಅದಕ್ಕೆ ಒಂದು ಫಲ ಸಿಗೋ ಸಮಯ, ಓಕೆನಾ? ನೀವು ಎಷ್ಟೇ ಕಷ್ಟಪಟ್ಟು ಪಟ್ಟಿದ್ರೂ ಕೂಡ ನಿಮಗೆ ಇವಾಗ ಗುಡ್ ರಿಸಲ್ಟ್ಸ್ ಬರ್ತಾ ಇದೆ. Like fruits of a labour ಅಂತಾರಲ್ಲ, ಸೊ ಹಾಗೆ ನಿಮಗೆ ನಿಮ್ಮ ಒಂದು ಪರಿಶ್ರಮಕ್ಕೆ ಈಗ ತಕ್ಕ ಸಮಯ ಫಲ ಸಿಗೋದಕ್ಕೆ. ಸೊ ಅಕಸ್ಮಾತ್ ಏನಾದ್ರು ನೀವು ಬಿಸ್ನೆಸ್ ಮಾಡಬೇಕು ಅಂತ ಏನಾದ್ರು ನಿಮಗೆ ಐಡಿಯಾಸ್ ಇದ್ದರೆ, ಪ್ಲ್ಯಾನ್ಸ್ ಇದ್ದರೆ, ದಯವಿಟ್ಟು ಅದನ್ನ ಸೀಕ್ರೆಟಾಗಿ ಮಾತಾಡೋದು ಅಥವಾ ಸೀಕ್ರೆಟಾಗಿ ಇಡೋದು ಒಳ್ಳೆಯದಾಗುತ್ತೆ. Because ಜನಗಳ ಕಣ್ಣು ಅದನ್ನು ಹಾಳು ಮಾಡೋ ಸಾಧ್ಯತೆ ಕೂಡ ಇರುತ್ತೆ. ಸೊ ಆದಷ್ಟು ನಿಮ್ದು ಏನೇ ಐಡಿಯಾಸ್ ಇರಲಿ, ಸ್ಪೆಷಲಿ ರಿಲೇಟೆಡ್ ಟು ಬಿಸ್ನೆಸ್ ಏನೇ ಮಾತುಕತೆ ಇದ್ದರೂ ಆದಷ್ಟು ಸೀಕ್ರೆಟಿವ್ ಆಗಿ ಮಾಡೋದು ತುಂಬ ಒಳ್ಳೆಯದಾಗುತ್ತೆ. ಆ್ಯಂಡ್ ಆಲ್ಸೋ ಮಾತಾಡುವಾಗ, ಕಮ್ಯುನಿಕೇಟ್ ಮಾಡುವಾಗ ಸ್ವಲ್ಪ ಲಾಜಿಕ್ಕಾಗಿ ಮಾತಾಡಬೇಕಾಗತ್ತೆ. ಇದನ್ನು ಎಷ್ಟು ಉಪಯೋಗಿಸ್ತೀರೋ ಅಷ್ಟೇ ಒಳ್ಳೆಯದಾಗತ್ತೆ, ಇಲ್ಲ ಅಂತಂದರೆ ಯಾರೂ ನಿಮ್ಮನ್ನ ನಂಬಲ್ಲ. ಬಿ ಲಾಜಿಕಲ್, ಎಷ್ಟು ಲಾಜಿಕ್ ಆಗಿರ್ತೀರೋ ಅಷ್ಟು ಜನಗಳು ನಿಮ್ಮನ್ನ ನಂಬ್ತಾರೆ. ಸೊ ಮಾತಲ್ಲೇ ಮರಳು ಮಾಡೋ ಸಮಯ ಇದು ನಿಮ್ಮದು. ಆದಷ್ಟು ಲಾಜಿಕ್ನ ಇಂಪ್ಲೈ ಮಾಡಿ. ಸೊ ನಿಮಗೇನು ಅಫರ್ಮೇಷನ್, ನನ್ನ ಕೆಲಸ ಗುರುತಿಸಲ್ಪಡುತ್ತಿದೆ, ನಾನು ಪ್ರಗತಿ ಪಥದಲ್ಲಿದ್ದೇನೆ. ಈ ಒಂದು ಅಫರ್ಮೇಷನ್ ನಿಮಗೆ ತುಂಬಾ ಬೆನಿಫಿಷಿಯಲ್ ಆಗುತ್ತೆ, ಓಕೆನಾ? ಸೊ ನೆಕ್ಸ್ಟ್ is ತುಲಾರಾಶಿ. ತುಲಾರಾಶಿಯವ್ರಿಗೆ ಟ್ರಾವೆಲಿಂಗ್, ಸ್ಪಿರಿಚುವಾಲಿಟಿ, ವೈಚಾರಿಕ ಬೆಳವಣಿಗೆ ತುಂಬ ಕಾಣಿಸ್ತಾ ಇದೆ. ಈ ಸಮಯದಲ್ಲಿ ನಿಮಗೆ ಅಕಸ್ಮಾತ್ ಏನಾದ್ರು ನಿಮ್ಮ ಜ್ಞಾನ ಜಾಸ್ತಿ ಮಾಡ್ಕೊಳ್ಬೇಕು, ನಿಮ್ಮ ಒಂದು ನಾಲೆಡ್ಜ್ ಜಾಸ್ತಿ ಮಾಡ್ಕೊಳ್ಬೇಕು, ಅಕಸ್ಮಾತ್ ಏನಾದ್ರು ಒಂದು ಹೊಸ ಸ್ಥಳಗಳಿಗೆ ಭೇಟಿ ಕೊಡಬೇಕು, ತುಂಬ ಟ್ರಾವೆಲ್ ಮಾಡ್ತೀರಾ, ತುಂಬ ಪ್ಲೇಸಸ್ ನಿಮಗೆ ಅಟ್ರಾಕ್ಟ್ ಮಾಡುತ್ತೆ. ಅಲ್ಲಿ ಟ್ರಾವೆಲ್ ಮಾಡಬೇಕು, ಇಲ್ಲಿ ಟ್ರಾವೆಲ್ ಮಾಡಬೇಕು, ಆ ಪ್ಲೇಸ್ ವಿಸಿಟ್ ಮಾಡಬೇಕು, ಈ ಪ್ಲೇಸ್ ವಿಸಿಟ್ ಮಾಡಬೇಕು. ಕೆಲವೊಂದು ದೇವಸ್ಥಾನಗಳಿಗೂ ಹೋಗ್ತೀರಾ, ಕೆಲವೊಂದು ರೆಸ್ಟೋರೆಂಟ್ಸ್ಗೂ ಹೋಗ್ತೀರಾ, ಈ ಥರ ತುಂಬ ಸ್ಥಳಗಳಿಗೆ ಭೇಟಿ ಕೊಡ್ತೀರಾ, ತುಂಬ ಸ್ಥಳಗಳು ನಿಮಗೆ ಆಕರ್ಷಣೆ ಮಾಡ್ತವೆ. ಸೊ ಹೈಯರ್ ಸ್ಟಡೀಸ್ಗೆ ಏನಾದ್ರು ನೀವು ವೇಟ್ ಮಾಡ್ತಾಯಿದ್ರೆ, ಇಲ್ಲ ಹೈಯರ್ ಸ್ಟಡೀಸ್ ಮಾಡಬೇಕು ಅಂತಿದ್ರೆ this is your time. ಅಕಸ್ಮಾತ್ ಏನಾದರೂ ಸ್ಪಿರಿಚುವಾಲಿಟಿ ಕಡೆ ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಅದು ಕೂಡ ಇನ್ನೂ ಜಾಸ್ತಿ ಆಗುತ್ತೆ. ನಿಮಗೆ ಸ್ಪಿರಿಚುವಲ್ ಇಂಟ್ರೆಸ್ಟ್ ಜಾಸ್ತಿ ಆಗುತ್ತೆ, ಸ್ಪಿರಿಚುವಾಲಿಟಿ ಕಡೆ ಜಾಸ್ತಿ ಬರ್ತೀರ, ಸ್ವಲ್ಪ ದೇವಸ್ಥಾನಗಳಿಗೆ ಭೇಟಿ ಜಾಸ್ತಿ ಆಗುತ್ತೆ. ಆ್ಯಂಡ್ ಆಲ್ಸೋ ಸ್ಪಿರಿಚುವಾಲಿಟಿಲಿ ಕೆಲವೊಂದು ವಿಷಯಗಳ ಬಗ್ಗೆ ಜಾಸ್ತಿ ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ. You will try to learn many things, ಓಕೆನಾ? ಸೊ ನಿಮಗೆ ಏನು ಅಫರ್ಮೇಷನ್, ನಾನು ಹೊಸ ಅನುಭವಗಳನ್ನು ಸ್ವಾಗತಿಸುತ್ತೇನೆ, ನನ್ನ ಮನಸ್ಸು ವಿಸ್ತರಿಸುತ್ತಿದೆ. ಈ ಒಂದು ಅಫರ್ಮೇಷನ್ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ನೆಕ್ಸ್ಟ್ is ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ನಿಮಗೆ ಅಂತರಂಗ ಶುದ್ಧೀಕರಣ ಅಂತ ಹೇಳ್ಬೋದು. ಆ್ಯಂಡ್ ಆಲ್ಸೋ ನಿಮ್ಮ ಜೀವನದಲ್ಲಿ ಚೇಂಜಸ್ ಕೂಡ ಬರ್ತಾ ಇದೆ. ಲೈಕ್ ತುಂಬಾ ಒಂದು ದೊಡ್ಡ ಚೇಂಜಸ್ ಬರ್ತಾ ಇದೆ. ನಿಮ್ಮ ಒಂದು ಹೆವಿ ಫೀಲಿಂಗ್ ಏನಿದೆ ಗೊತ್ತಾ, ಅದೆಲ್ಲ ಆಚೆ ಬರೋ ಸಮಯ ಆಗಿದೆ. ಒಂದು ಭಾರವಾದ ಭಾವನೆಗಳು ಹೊರಬರುತ್ತೆ. ಆ್ಯಂಡ್ ಆಲ್ಸೋ ಆದಷ್ಟು ಪಾಸಿಟಿವ್ ಆಗಿ ಕೆಲಸ ಮಾಡೋದು ನಿಮಗೆ ಒಳ್ಳೆಯದು. ಒಂದು ಆತ್ಮೀಯತೆಯಿಂದ ಎಲ್ಲರ ಜೊತೆ ಒಂದು ಖುಷಿ ಖುಷಿಯಾಗಿ ಒಂದು ಲವಲವಿಕೆಯಿಂದ ಮಾತಾಡಿ. Because ಇದು ನಿಮಗೆ ಲೈಕ್ ವೃಶ್ಚಿಕ ರಾಶಿಯವ್ರಿಗೆ, ಸ್ಕಾರ್ಪಿಯೋ ಅವ್ರಿಗೆ ನಿಮ್ಮ ಒಳಗಡೆ ಏನಿದೆ ಅಲ್ಲ ಅಂತರಂಗ, ಇಂಟರ್ನಲ್ ಥಿಂಗ್ಸ್, ಅದು ಇವಾಗ ಶುದ್ಧಿ ಮಾಡ್ಕೊಳ್ಬೇಕು. ಮನಸ್ಸೊಳಗಡೆ ಯಾರಿಗೂ ಕೂಡ ಕೆಟ್ಟದಾಗಲಿ ಅಥವಾ ಯಾರ ಬಗ್ಗೆನೂ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ಈವನ್ ನಿಮ್ಮ ಬಗ್ಗೆನೂ ಕೂಡ ನೆಗೆಟಿವ್ ಆಗಿ ನೀವು ಯೋಚನೆ ಮಾಡಬಾರ್ದು. Because ಇವಾಗ ನಿಮ್ಮ ಲೈಫಲ್ಲಿ ಒಂದು ತುಂಬ ತುಂಬಾ ಒಂದು ದೊಡ್ಡ ಇಂಪ್ಯಾಕ್ಟ್ ಆಗ್ತಿದೆ, ಒಂದು ದೊಡ್ಡ ಚೇಂಜಸ್ ಆಗ್ತಿದೆ, ಶುದ್ಧೀಕರಣ ಆಗ್ತಿರೋದ್ರಿಂದ. So there is no place for negativity, ಓಕೆನಾ? ಸೊ ನಿಮಗೇನು ಮ್ಯಾ ಮ್ಯಾನಿಫೆಸ್ಟೇಷನ್ ಅಫರ್ಮೇಷನ್, ನಾನು ನನ್ನ ಸ್ವಸ್ಥ ಶುದ್ಧ ಬದಲಾವಣೆಗೆ ತೆರೆದವಳಾಗಿದ್ದೇನೆ, ಇಲ್ಲ ತೆರೆದವನಾಗಿದ್ದೇನೆ. ಇದನ್ನು ಆದಷ್ಟು ಚಾಟ್ ಮಾಡಿ, ಇಲ್ಲ ಈ ಅಫರ್ಮೇಷನ್ನ ಹೇಳ್ಕೊಳ್ಳಿ, ಓಕೆನಾ? ಸೊ ನೆಕ್ಸ್ಟ್ is ಧನಸ್ ರಾಶಿ ಅಂತಂದರೆ ಸ್ಯಾಜಿಟೇರಿಯಸ್. ನಿಮಗೆ ರಿಲೇಷನ್ಶಿಪ್ ಮತ್ತು ಎಲ್ಲರಿಂದ ಕೋಆರ್ಡಿನೇಷನ್ ಸಿಗುತ್ತೆ. ಅಕಸ್ಮಾತ್ ಏನಾದ್ರು ನೀವು ಪಾರ್ಟ್ನರ್ಶಿಪ್ ಬಿಸ್ನೆಸ್ ಮಾಡಬೇಕು ಅಂತಂದರೆ, ಇಲ್ಲ ಪಾರ್ಟ್ನರ್ಶಿಪ್ಪಲ್ಲಿ ಏನಾದ್ರು ಕೆಲಸ ಮಾಡಬೇಕು ಅಂತಂದರೆ ತುಂಬ ಇಂಪಾರ್ಟೆಂಟ್ ಟೈಮ್ ಆಗಿದೆ. ನಿಮ್ಮ ಒಂದು ರಿಲೇಷನ್ಶಿಪ್ನ ಆದಷ್ಟು ವಿಶ್ಲೇಷಣೆ ಮಾಡಿ, ಆದಷ್ಟು ಸ್ವಲ್ಪ ಸ್ಪಿರಿಚುವಲ್ ವರ್ಕ್ಸ್ಗಳನ್ನ ಮಾಡೋದು ನಿಮಗೆ ಉತ್ತಮ. ನೀವು ಎಷ್ಟು ಸ್ಪಿರಿಚುವಲ್ ವರ್ಕ್ಸ್ ಮಾಡ್ತೀರಾ ಅಥವಾ ಒಂದು ದೇವರಿಗೆ ಸೇವೆ ಮಾಡ್ತೀರಾ, ಅದು ನಿಮ್ಮ ಜೀವನದಲ್ಲಿ, ನಿಮ್ಮ ಒಂದು ಬಿಸ್ನೆಸ್, ನಿಮ್ಮ ಒಂದು ಕರಿಯರಲ್ಲಿ ತುಂಬ ಗ್ರೇಟ್ ಇಂಪ್ಯಾಕ್ಟ್ ಆಗುತ್ತೆ. ಈ ಟೈಮಲ್ಲಿ ಎಲ್ಲರದು ಒಂದು ಸಮ್ಮತಿ ಮುಖ್ಯ ಆಗುತ್ತೆ, ಓಕೆನಾ? ದಯವಿಟ್ಟು ಎಲ್ಲರದು ಸಮ್ಮತಿ ತೊಗೊಂಡು ಆಮೇಲೆ ಮುಂದೆ ಹೊರಿಸಿ ನಿಮ್ಮ ಕೆಲಸನ. ಲೈಕ್ ನಿಮಗೆ ಯಾರ್ಯಾರೆಲ್ಲ ಇಂಪಾರ್ಟೆಂಟ್ ಆಗ್ತಾರೆ, ಇಲ್ಲ ನಿಮ್ಗೆ ಯಾರ್ದಾದ್ರು ಪಾರ್ಟ್ನರ್ ಇದ್ದರೆ ಅವರ ಒಂದು ಸಮ್ಮತಿ ಮುಖ್ಯ ಆಗುತ್ತೆ. ಆ್ಯಂಡ್ ಆಲ್ಸೋ ಪಾರ್ಟ್ನರ್ಶಿಪ್ ಬಿಸ್ನೆಸ್ ತುಂಬ ಒಂದು ಹಿಟ್ ಆಗೋ ಟೈಮ್ ಬಂದಿದೆ. ಸೊ ನಿಮಗೇನು ಅಫರ್ಮೇಷನ್, ನಾನು ಲವಕರಿತ ಹಾಗೂ ಸಮತೋಲನದ ಸಂಬಂಧಗಳನ್ನು ಆಕರ್ಷಿಸುತ್ತೇನೆ ಅಂತ ನೀವು ಅಫರ್ಮ್ ಮಾಡಿದ್ರೆ ಇದು ನಿಮಗೆ ಬೆನಿಫಿಷಿಯಲ್ ಆಗುತ್ತೆ, ಓಕೆನಾ? ಸೊ ನೆಕ್ಸ್ಟ್ is ಮಕರ ರಾಶಿ. ಮಕರ ರಾಶಿಯವ್ರಿಗೆ ಹೆಲ್ತ್ ಮತ್ತು ನಿಮ್ಮ ದೈನಂದಿನ ಶಿಸ್ತು ಮೇಲೆ ಗಮನ ಜಾಸ್ತಿ ಬರುತ್ತೆ. ಅಂತಂದರೆ ನಿಮಗೆ ಡೈಲಿ ರುಟೀನ್ ಏನಿದೆ ಅದು ಸ್ವಲ್ಪ ಜಾಸ್ತಿ ನೀವು ಕೇರ್ಫುಲ್ ಆಗಿರಬೇಕಾಗುತ್ತೆ. ಅಂತಂದರೆ ನಿಮ್ಮ ಫುಡ್ ಇರ್ಬೋದು, ನಿಮ್ಮ ನಿದ್ರೆ ಇರ್ಬೋದು, ನಿಮ್ಮ ಒಂದು ಮನಸ್ಸಿನ ಆರೈಕೆ ಇರ್ಬೋದು, ಆಲ್ ನೀಡ್ ಬ್ಯಾಲೆನ್ಸ್, ಓಕೆನಾ? ಪ್ರತಿಯೊಂದು ಬ್ಯಾಲೆನ್ಸಿಗೆ ತರಬೇಕು. ನೀವು ಒಂದು ಹೊಸ ಲೈಫ್ ಟೈ ಲೈಫ್ ಸ್ಟೈಲ್ ರುಟೀನ್ನ ನೀವು ಹಾಕ್ಕೊಳ್ಬೇಕಾಗುತ್ತೆ. Like you should take care of your life style. ನಿಮ್ಮ ಒಂದು ಲೈಫ್ ಸ್ಟೈಲ್ ರುಟೀನ್ ಏನಿದೆ ಸ್ವಲ್ಪ ಔಟ್ ಆಫ್ ಬ್ಯಾಲೆನ್ಸ್ ಆಗಿದೆ, ಇದು ಎಲ್ಲದನ್ನೂ ಕೂಡ ಒಂದು ಬ್ಯಾಲೆನ್ಸಿಗೆ ತೊಗೊಂಬನ್ನಿ. ಅದು ಒಂದು ಸಜೆಷನ್ ಆಗಿ ತೊಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ. So it's all about your daily routine, ಓಕೆನಾ? ಸೊ ನಿಮಗೆ ಅಫರ್ಮೇಷನ್, ನಾನು ಆರೋಗ್ಯವಂತಳಾಗಿ ಅಥವಾ ನಾಗಿ ಶಿಸ್ತಿನಿಂದ ಜೀವನ ನಡೆಸುತ್ತಿದ್ದೇನೆ ಅನ್ನೋದು ನಿಮಗೆ ತುಂಬ ಬೆನಿಫಿಷಿಯಲ್ ಆಗುತ್ತೆ. ನೆಕ್ಸ್ಟ್ is ಕುಂಭರಾಶಿ. ಸೃಜನಶೀಲತೆ ಮತ್ತು ಸಾಮಾಜಿಕ ಸಹಭಾಗಿತ್ವ ಅಂತ ಹೇಳ್ಬೋದು. ನೀವು ನಿಮ್ಮ ಕ್ರಿಯೇಟಿವ್ ಬದಿ ಏನಿದೆ ಅದನ್ನು ತೋರಿಸೋ ಸಮಯ, ಲೈಕ್ ನಿಮ್ಮ ಒಂದು ಕ್ರಿಯೇಟಿವಿಟಿಗೆ ಇವಾಗ ಟೈಮ್ ಕೊಡೋ ಸಮಯ. ನೀವು ಹಾಡೋದಾಗಿರ್ಬೋದು, ರಚನೆ ಅಥವಾ ವೀಡಿಯೋ ಅಥವಾ ಸಾಮಾಜಿಕ ಮಾಧ್ಯಮ ಎಲ್ಲದೂ ಕೂಡ ನಿಮಗೆ ಫೇವರೇಬಲ್ ಆಗಿದೆ. ಎಲ್ಲ ಆಲ್ ಫೇವರ್ you ನಾವು. ಸೊ ಸಮುದಾಯದಲ್ಲಿ ಕಂಪ್ಲೀಟಾಗಿ ತೊಡಗಿಸ್ಕೊಳ್ಳಿ, ಇದು ತುಂಬ ಬೆನಿಫಿಷಿಯಲ್ ಆಗುತ್ತೆ. ನಿಮ್ಮ ಒಂದು ಕ್ರಿಯೇಟಿವ್ ಸೈಡ್ಗೆ ಇವಾಗ ಕೆಲಸ ಕೊಡಿ, ಆದಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡಿ. ನೀವು ಎಷ್ಟು ನೀವು ಪ್ರೊಫೆಷ್ನಲ್ ಅನ್ನೋದಕ್ಕಿಂತ ನೀವು ಎಷ್ಟು ಕ್ರಿಯೇಟಿವ್ ಆಗಿ ಯೋಚನೆ ಮಾಡ್ತೀರಾ ಅಷ್ಟು ನಿಮಗೆ ಬೆಳವಣಿಗೆ ಸಿಗುತ್ತೆ, ಅಷ್ಟು ನಿಮಗೆ ಗ್ರೋತ್ ಸಿಗುತ್ತೆ, ಓಕೆನಾ? ಸೊ ನಿಮಗೆ ಏನು ಅಫರ್ಮೇಷನ್, ನನ್ನ ಅಭಿವ್ಯಕ್ತಿಯು ಪ್ರಭಾವ ಬೀರುತ್ತದೆ, ನಾನು ಜನರೊಂದಿಗೆ ಸಂಯೋಜನೆ ಹೊಂದಿದ್ದೇನೆ. ಈ ಒಂದು ಅಫರ್ಮೇಷನ್ ನಿಮಗೆ ಬೇರೆಯವ್ರ ಜೊತೆ ಕನೆಕ್ಟ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ, ಓಕೆನಾ? So last but not the least, ಮೀನರಾಶಿ. ನಿಮಗೆ ನಿಮ್ಮ ಫ್ಯಾಮಿಲಿ ಲೈಫ್ ಮತ್ತು ನಿಮ್ಮ ಒಂದು ಸೇಫ್ಟಿ ಮೇಲೆ ಸ್ವಲ್ಪ ಪ್ರಭಾವ ಬೀರ್ತಾ ಇದೆ. ನಿಮ್ಮ ಒಂದು ಮನೆಯಲ್ಲಿರೋ ಎನರ್ಜಿ ಹೆಚ್ಚಾಗತ್ತೆ, ಮನೆ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇದೆ, ನಿಮ್ಮ ಫ್ಯಾಮಿಲಿಲಿ ಬಾಂಧವ್ಯ ಬೆಳೆಸ್ಕೊಳ್ತೀರಾ, ನಿಮಗೆ ಅಂತರಂಗದ ಅಂತರಂಗದಲ್ಲಿ ನೆಮ್ಮದಿ ಸಿಗ್ತಾ ಇದೆ. ಒಂದು all it's all about peace for you. ಮೇಷ ಸಾರಿ ಮೀನರಾಶಿಯವ್ರಿಗೆ ಆ ಒಂದು ಏನಿದೆ ಏನಂತಾರೆ ಅದಕ್ಕೆ ಪೀಸ್, ನೆಮ್ಮದಿ ಸಿಗ್ತಾ ಇದೆ. ನಿಮ್ಮ it's all about your family. ನಿಮ್ಮ ಫ್ಯಾಮಿಲಿ ಜೊತೆ ಜಾಸ್ತಿ ಕನೆಕ್ಟ್ ಆಗ್ತೀರಾ, ನಿಮ್ಮ ಮನೇಲಿ ಒಂದು ಪಾಸಿಟಿವ್ ಎನರ್ಜಿ ಜಾಸ್ತಿ ಆಗುತ್ತೆ. ಸ್ಪೆಷಲಿ ಮನೇಲಿ ಏನಾದ್ರು ತೊಂದರೆಗಳಿದ್ದರೆ, ಮನೇಲಿ ಯಾರಿಗಾದ್ರು ಆರೋಗ್ಯ ಸಮಸ್ಯೆ ಇಲ್ಲ ದುಡ್ಡಿನ ಸಮಸ್ಯೆ ಇದ್ದರೆ ಅದು ನಿಮ್ಮಿಂದ ಸರಿ ಹೋಗುತ್ತೆ, ಇಲ್ಲ ಓವರ್ ಆಲ್ ಎಲ್ಲರಿಗೂ ಸರಿ ಹೋಗೋ ಸಮಯ ಬಂದಿದೆ ಫಾರ್ ಮೀನರಾಶಿ, ಓಕೆನಾ? ಸೊ ನಿಮಗೇನು ಅಫರ್ಮೇಷನ್, ನಾನು ಸುರಕ್ಷಿತಳಾಗಿ ಅಥವಾ ನಾಗಿ ಪ್ರೀತಿಯಿಂದ ತುಂಬಿರುವ ಮನೆ ಹೊಂದಿದ್ದೇನೆ. ಈ ಒಂದು ಅಫರ್ಮೇಷನ್ ನಿಮಗೆ ತುಂಬಾ ಬೆನಿಫಿಷಿಯಲ್ ಮಾಡುತ್ತೆ, ಓಕೆನಾ?
So okay, so next is manifestation. ಇದೆಲ್ಲದ್ರ ಬಗ್ಗೆ ತಿಳ್ಕೊಂಡ್ರಿ, ಆದರೆ ಹೇಗೆ ಮ್ಯಾನಿಫೆಸ್ಟ್ ಮಾಡೋದು? ಸಿ, ನಾನು ಈ ಒಂದು ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ ಏನು ಹೇಳ್ಕೊಡ್ತಾ ಇದ್ದೀನಿ, ತುಂಬ ಅಂದರೆ ತುಂಬ ಈಸಿ. ನಿಮಗೆ ಯಾವ ಮಟೀರಿಯಲ್ಸ್ ಬೇಡ, ಏನೂ ಬೇಡ, ಜಸ್ಟ್ your self, ನಿಮ್ಮ ಅಷ್ಟು ಅಷ್ಟೇ ಇದರಲ್ಲಿ ಯೂಸ್ ಆಗೋದು. ಮ್ಯಾನಿಫೆಸ್ಟೇಷನ್ ನೇಮೇನು ಬ್ರೆತ್ ಆಫ್ ಡಿಸೈರ್ ಅಂತಂದರೆ, ಅಂದರೆ ನಿಮ್ಮ ಇಚ್ಛೆನ ನಿಮ್ಮ ಉಸಿರಲ್ಲಿ ನೀವು ಅಳವಡಿಸ್ಕೊಳ್ಳೋದು. ಸೊ ಇದು ಯಾಕೆ ನಾವು ಮಾಡ್ತಾಯಿದ್ದೀವಿ ಅಂತಂದರೆ, because it's a air element ಅಲ್ವಾ. ಜೆಮಿನೈ ಎನರ್ಜಿ ಅನ್ನೋದೇನಿದೆ ಒಂದು ಏರ್ ಎಲಿಮೆಂಟ್ ಆಗಿದೆ. ಸೊ ನಾವಿಲ್ಲಿ ಏರ್ನ ಉಪಯೋಗಿಸ್ಕೊಳ್ತಿದ್ದೀವಿ ಥ್ರೂ ಅವರ್ ಬ್ರೆತ್. ಸೊ ನಿಮ್ಮ ಥ್ರೋಟ್ ಚಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಬ್ರೀತ್ನ ಒಂದು ಇಂಟೆನ್ಷನ್ ಜೊತೆ ಆಂಪ್ಲಿಫೈ ಮಾಡೋದಕ್ಕೆ ನೀವು ಫಸ್ಟು ಯಾವ್ದಾದ್ರು ಒಂದು ಜಾಗದಲ್ಲಿ ಸೈಲೆಂಟಾಗಿ ಕೂರಬೇಕಾಗುತ್ತೆ. ಸ್ಪೆಷಲಿ ಇದನ್ನು ನೈಟ್ ಟೈಮ್ ಮಾಡಿದ್ರೆ ತುಂಬ ಬೆನಿಫಿಷಿಯಲ್ ಆಗುತ್ತೆ, ತುಂಬ ವರ್ಕೌಟ್ ಆಗುತ್ತೆ. So after eight o'clock or after nine o'clock ಇದನ್ನು ಮಾಡಿ. ಒಂದು ಶಾಂತಿಯಾಗಿರೋ ಒಂದು ಸ್ಥಳದಲ್ಲಿ ಕೂತ್ಕೊಳ್ಳಿ, ಡೀಪಾಗಿ ಇನ್ಹೇಲ್ ಮಾಡಿ ಅಂತ. ಆಮೇಲೆ ನಿಮ್ಮ ಇಚ್ಛೆಗಳ ಬಗ್ಗೆ, ನಿಮ್ಮ ಆಸೆ ಬಗ್ಗೆ ಥಿಂಕ್ ಮಾಡಿ, ಅದನ್ನು ನಾಲ್ಕು ಸೆಕೆಂಡ್ಗಳ ಕಾಲ ಹೋಲ್ಡ್ ಮಾಡಿ ಅದನ್ನು ಫೀಲ್ ಮಾಡಬೇಕು. ಲೈಕ್ ಅಕಸ್ಮಾತ್ ಏನಾದ್ರು ನಿಮ್ಮ ಪಾರ್ಟ್ನರ್ ಜೊತೆ ಒಂದು ಲವ್ ರಿಲೇಷನ್ಶಿಪ್ನ ಚೆನ್ನಾಗಿ ಮಾಡ್ಕೊಳ್ಬೇಕು ಅಂತಂದರೆ ಅದೊಂದು ಫೋರ್ ಸೆಕೆಂಡ್ನ ಆ ಥಾಟ್ನ ಇಟ್ಕೊಳ್ಳಿ. ಓಕೆ, ನೀವು ನಿಮ್ಮ ಪಾರ್ಟ್ನರ್ ಜೊತೆ ತುಂಬ ಖುಷಿ ಖುಷಿಯಾಗಿ ತುಂಬ ಚೆನ್ನಾಗಿದ್ದೀರಾ ಅಂತ ಇಮ್ಯಾಜಿನ್ ಮಾಡಿಕೊಂಡು ಫೋರ್ ಸೆಕೆಂಡ್ ಇಟ್ಕೊಂಡು ಅದನ್ನು ಉಸಿರನ್ನ ಬಿಡಬೇಕು. ನಿಧಾನಕ್ಕೆ ಉಸಿರನ್ನ ಬಿಟ್ಟು ಅದನ್ನು ವಿಸ್ಪರ್ ಮಾಡಬೇಕು. ಅಂತಂದರೆ ಇವಾಗ ಪಿಸು ಪಿಸು ಮಾತಲ್ಲಿ ಅದನ್ನು ನೀವು ಹೇಳ್ಕೊಳ್ಬೇಕಾಗುತ್ತೆ. ಇದನ್ನು ಹತ್ತು ರೌಂಡ್ ನೀವು ಮಾಡಬೇಕು, ರಿಪೀಟ್ ಫಾರ್ ಟೆನ್ ರೌಂಡ್ಸ್, ಓಕೆನಾ? ಆ್ಯಂಡ್ ಲಾಸ್ಟ್ ಒನ್ ಮಾಡುವಾಗ ನನ್ನ ಇಚ್ಛೆ ಈ ಗಾಳೀಲಿ ಕ್ಯಾರಿ ಆಗ್ತಾ ಇದೆ. It's like my desire is carried on the wind and anchored in the now. So ಇದನ್ನು ನಾನು ಬರೆದು ಹಾಕಿರ್ತೀನಿ, ದಯವಿಟ್ಟು ಅದನ್ನು ಹೇಳಿ. ಈವನ್ ಕನ್ನಡದಲ್ಲೂ ಹಾಕಿರ್ತೀನಿ, ಇಂಗ್ಲೀಷಲ್ಲೂ ಹಾಕಿರ್ತೀನಿ. ಇದನ್ನು ಲಾಸ್ಟ್ ರೌಂಡ್ ಅಂದ್ರೆ ಆಫ್ಟರ್ ಟೆನ್ ರೌಂಡ್ಸ್ ಇದನ್ನು ನೀವು ಚಾಂಟ್ ಮಾಡಬೇಕಾಗುತ್ತೆ. ಏನು ಮಾಡಬೇಕು? ಫಸ್ಟು ಹೋ ಉಸಿರನ್ನ ಡೀಪಾಗಿ ಎಳ್ಕೊಬೇಕು, ನಾಲ್ಕು ಸೆಕೆಂಡ್ ಆ ಥಾಟ್ನ ಇಟ್ಕೊಬೇಕು, ಮತ್ತು ಅದನ್ನ ಉಸಿರು ನಿಧಾನಕ್ಕೆ ಬಿಡ್ತಾ ಅದೊಂದು ಇಚ್ಛೆ ಏನಿದೆ ಅದು ಪಿಸ್ ಮಾತಲ್ಲಿ ಹೇಳಿ ಅದನ್ನು ಹತ್ತು ರೌಂಡು ರಿಪೀಟ್ ಮಾಡಿ, ಅದು ಹತ್ತನೇ ರೌಂಡ್ಗೆ ಈ ಒಂದು ಅಫರ್ಮೇಷನ್ನ ಹೇಳ್ಕೊಳ್ಬೇಕಾಗುತ್ತೆ, ಓಕೆನಾ? So remember, manifesting is not just about asking, it's about aligning. ನಮ್ಮನ್ನು ನಾವು ಅದ್ರ ಜೊತೆ ಹೊಂದಿಕೊಳ್ಳೋದೇ manifestation. So if you want confidence, take action. If you want love, be love. If you want peace, practice it. So ನಿಮಗೇನೇ ಆಗಬೇಕು ಅಂದ್ರೆ ಅಂದ್ರೂ ಅದು ಫಸ್ಟ್ ನೀವು ಅದನ್ನು ಫೀಲ್ ಮಾಡಬೇಕು, ಓಕೆನಾ? Okay, so friends, May thirtieth twenty twenty five ಇದು ತುಂಬಾ ಒಂದು ಗೋಲ್ಡನ್ ಚಾನ್ಸ್ ಆಗಿದೆ ನಿಮ್ಮ ಒಂದು ಎನರ್ಜಿನ ರೀಸೆಟ್ ಮಾಡೋಕ್ಕೆ, ನಿಮ್ಮ ಒಂದು ಪವರ್ಗೆ ಸ್ಟೆಪ್ ಮಾಡೋದಕ್ಕೆ. So let this be the day you connect deeply with the universe. ಅಕಸ್ಮಾತ್ ಈ ವಿಡಿಯೋ ಏನಾದ್ರು ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ give it a thumbs up, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ ಆ್ಯಂಡ್ ಆಲ್ಸೋ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ for more astrology, tarot and soulful guidance, ಓಕೆನಾ? Until next time, feel the touch, radiate the aura. This is Sparsha signing off with love. ನಮಸ್ಕಾರ.